ನಮಸ್ತೆ ಸ್ನೇಹಿತರೆ, ಫಳ ಫಳ ಅಂತ ಹೊಳೆಯೋ ಅಂತಹ, ಹಾಗೆ ಬಾಯಲ್ಲಿಟ್ಟರೆ ಕರ್ಗೋ ಅಂತಹ, ಜೆಲ್ಲಿ ಹಾಗೆ ಬೌನ್ಸ್ ಆಗೋ ಅಂಥ ಈ ರಾಗಿ ಹಾಲುಬಾಯಿ ಅಥವಾ ರಾಗಿ ಮಣ್ಣಿನ ಸುಲಭ ವಿಧಾನದಲ್ಲಿ ಹೇಗೆ ಮಾಡೋದು, ಸರಿಯಾದ ಕ್ರಮದಲ್ಲಿ ಪರ್ಫೆಕ್ಟಾಗಿ ಆಗೋವಂತಹ ಈ ಒಂದು ರಾಗಿ ಹಾಲು ಬಾಯಿನ ಹೇಗೆ ಮಾಡೋದು ಅಂತ ಹೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ಅದ್ರ ಜೊತೆಲಿ ಈ ರಾಗಿ ಹಾಲು ಬಾಯಿನ ಎಲ್ಲೆಲ್ಲಿ ಮಾಡ್ತಾರೆ, ಹಾಗೆ ಇದರ ವಿಶೇಷತೆಗಳೇನು, ಇದರಿಂದ ಆಗುವಂತಹ ಉಪಯೋಗಗಳೇನು, ಯಾರೆಲ್ಲ ಇದನ್ನು ಸೇವಿಸೋದ್ರಿಂದ ಏನೆಲ್ಲ ಉಪಯೋಗಗಳಾಗತ್ತೆ ಅನ್ನೋದನ್ನು ನಿಮಗೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ ಯಾರೆಲ್ಲ ಮೊದಲನೇ ಸಲ ಈ ವಿಡಿಯೋ ನೋಡ್ತಾ ಇದ್ದೀರೋ ಅವರೆಲ್ಲ ನಮ್ಮ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮೊದಲಿಗೆ ನಾನಿಲ್ಲಿ ಒಂದೂವರೆ ಕಪ್ ಆಗೋಷ್ಟು ರಾಗಿನ ನಾಲ್ಕರಿಂದ ಐದು ಸಲ ಇದನ್ನು ತೊಳೆದು, ಎಲ್ಲಿವರೆಗೂ ತೊಳಿಬೇಕು ಅಂತ ಹೇಳಿದ್ರೆ ಒಟ್ಟು ಹೋಗೋವರೆಗೂ, ರಾಗಿ ಮೇಲೆ ನೀರಲ್ಲಿ ತೇಲೋವರೆಗೂ ತೊಳಿಬೇಕು. ಆ ರೀತಿಯಾಗಿ ತೊಳೆದು ಎಂಟು ಗಂಟೆಗಳ ಕಾಲ ಇದನ್ನು ನೆನೆಸ್ಬೇಕು. ಬೆಳಿಗ್ಗೆ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ರಾತ್ರಿನೇ ನೆನೆಸಿ, ರಾತ್ರಿ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಬೆಳಗ್ಗೆ ನೆನೆಸಿ. ಈ ರೀತಿಯಾಗಿ ನೆನೆಸಿ ನಾನೀಗ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು. ಅದಕ್ಕೆ ನಾನಿಲ್ಲಿ ಒಂದು ಕಪ್ ಆಗೋಷ್ಟು ನೀರನ್ನು ಸೇರಿಸಿ ರುಬ್ಕೊಂಡು ಬರಬೇಕು. ನುಣ್ಣಗೆ ಆಗೋ ರೀತಿ ರುಬ್ಬಬೇಕು. ಈ ರೀತಿಯಾಗಿ ರುಬ್ಬಬೇಕು. ನಂತರ ಇದನ್ನು ಇದರಿಂದ ನಾವು ರಾಗಿ ಹಾಲನ್ನು ತೆಗಿಬೇಕು. ಅದಕ್ಕೆ ನಾನಿಲ್ಲಿ ಒಂದು ಸ್ಟೈನರ್ನ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ತೆಳುವಾಗಿ ಇರುವಂತಹ ಬಟ್ಟೆನ ಹಾಕಿ ನಾನೀಗ ರಾಗಿ ಹಾಲನ್ನು ತಗೊಳ್ತಾ ಇದ್ದೀನಿ. ನೀವು ಬಟ್ಟೆ ಉಪಯೋಗಿಸದೆ ಸಹಿತ ಮಾಡ್ಕೊಳ್ಬೋದು. ಆದರೆ ಬಟ್ಟೆ ಉಪಯೋಗಿಸೋದ್ರಿಂದ ಏನಾಗುತ್ತೆ, ರಾಗಿ ಹಾಲನ್ನು ತೆಗೆದಾಗ ಯಾವುದೇ ರೀತಿಯಾಗಿ ಸಿಪ್ಪೆ ಸಹಿತ ಸಿಗೋದಿಲ್ಲ. ಅಷ್ಟು ನೀಟಾಗಿ ಪರ್ಫೆಕ್ಟಾಗಿ ನಾವು ಹಾಲನ್ನ ರೆಡಿ ಮಾಡ್ಕೊಳ್ಬೋದು. ನೋಡ್ತಾ ಇರ್ಬೋದು, ಈಗ ಹಾಲು ರೆಡಿಯಾಗಿದೆ. ನಾನೀಗ ಆ ಒಂದು ಸೋಸಿ ಹಿಂಡಿ ಹಿಂಡ್ಕೊಂಡಿರುವಂತಹ ರಾಗಿನ ನಾನಿಲ್ಲಿ ಮತ್ತೆ ಮಿಕ್ಸಿ ಜಾರ್ಗೆ ಹಾಕಿ ಅದಕ್ಕೆ ಒಂದೂವರೆ ಕಪ್ ಆಗುವಷ್ಟು ನೀರನ್ನು ಸೇರಿಸಿ ರುಬ್ಕೊಳ್ತಾ ಇದ್ದೀನಿ. ನಾವೀಗ ಎಷ್ಟು ಚೆನ್ನಾಗಿ ರುಬ್ಕೊಂಡು ರಾಗಿ ಹಾಲನ್ನು ತಗೊಳ್ತೀವೋ ಅಷ್ಟು ಚೆನ್ನಾಗಿ ರಾಗಿ ಹಾಲು ಬಾಯಿ ಬರುತ್ತೆ. ಈ ಒಂದು ಸ್ವೀಟು ಎಲ್ಲಿ ಮಾಡ್ತಾರೆ ಅಂತ ಹೇಳಿದ್ರೆ ಕರ್ನಾಟಕದ ಪ್ರಸಿದ್ಧ ನಗರಗಳಾದಂತಹ ದಕ್ಷಿಣ ಕನ್ನಡ, ಉಡುಪಿ, ಮಂಗಳೂರು, ಕಾರವಾರ ಇಲ್ಲೆಲ್ಲ ರಾಗಿ ಹಾಲನ್ನ ರಾಗಿನ ಬಳಸಿ ಈ ಒಂದು ಸ್ವೀಟ್ನ ರೆಡಿ ಮಾಡ್ತಾರೆ. ಇದನ್ನು ನಾನಿಲ್ಲಿ ಮೂರನೇ ಸಲ ಹಾಕೊಳ್ತಾ ಇದ್ದೀನಿ. ಅದಕ್ಕೆ ಲಾಸ್ಟಲ್ಲಿ ಒಂದು ಕಪ್ ಆಗೋಷ್ಟು ನೀರನ್ನು ಹಾಕಿ, ನಾನು ಆಗಲೇ ಎರಡು ವಿಧಾನದಲ್ಲಿ ಬಟ್ಟೆನ ಯೂಸ್ ಮಾಡಿ ಶೋಧಿಸ್ಕೊಂಡಿದ್ದನ್ನ ತೋರಿಸಿದ್ದೆ. ಆದರೆ ಲಾಸ್ಟಲ್ಲಿ ನಿಮಗೆ ಬರೀ ಸ್ಟೈನರ್ನು ಸಹಿತ ಯೂಸ್ ಮಾಡಿ ನಾವು ಶೋಧಿಸ್ಕೊಳ್ಳೋದನ್ನ ತೋರಿಸ್ತಾ ಇದ್ದೀನಿ. ಎರಡೂ ವಿಧಾನ ಸಹಿತ ಮಾಡ್ಬೋದು, ಆದರೆ ಆ ವಿಧಾನದಲ್ಲಿ ಮಾಡೋದ್ರಿಂದ ಪರ್ಫೆಕ್ಟಾಗಿ ರಾಗಿ ಹಾಲು ನಮಗೆ ಸಿಗುತ್ತೆ. ನೋಡ್ತಾ ಇರ್ಬೋದು, ಈ ಒಂದು ಗಸಿ ವೇಸ್ಟು, ಅದನ್ನು ನಾನೀಗ ಏನೂ ಯೂಸ್ ಆಗೋದಿಲ್ಲ, ಅದನ್ನು ಬಿಸಾಕಬೇಕು.
ಈ ರೀತಿಯಾಗಿ ರಾಗಿ ಹಾಲು ರೆಡಿಯಾಗಿದೆ. ಈ ಒಂದು ಒಂದೂವರೆ ಕಪ್ ಆಗುವಷ್ಟು ರಾಗಿನ ತಗೊಂಡು ನಾನು ಮೂರರಿಂದ ನಾಲ್ಕು ಗ್ಲಾಸ್ ಆಗುವಷ್ಟು ನೀರನ್ನು ಸೇರಿಸಿ ಮಾಡ್ಕೊಂಡಿರುವಂತಹ ರಾಗಿ ಹಾಲಿಗೆ ಒಂದು ಪೂರ್ತಿ ಆಗುವಷ್ಟು ಕಾಯಿನ ನಾನಿಲ್ಲಿ ತಗೊಂಡಿದ್ದೀನಿ. ಆ ಒಂದು ಪೂರ್ತಿ ಕಾಯಿಗೆ ನಾವು ಈಗ ಕಾಯಿ ಹಾಲನ್ನ ರೆಡಿ ಮಾಡ್ಕೊಳ್ಬೇಕು. ನಾನಿಲ್ಲಿ ಸಣ್ಣದಾಗಿ ಉದ್ದಕ್ಕೆ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನ ಸೇರಿಸಿ ಹಾಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ನುಣ್ಣಗೆ ಆಗೋ ರೀತಿ ರುಬ್ಬಿ ಅದಕ್ಕೆ ನಾನೀಗ ಸ್ಟೈನರ್ನ ಇಟ್ಕೊಂಡು ಕಾಯಿ ಹಾಲನ್ನ ಶೋಧಿಸ್ಕೊಳ್ಳೋದಕ್ಕೆ ಒಂದು ಕಪ್ ಆಗುವಷ್ಟು ನೀರನ್ನು ಹಾಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ಈ ರೀತಿಯಾಗಿ ನೀರನ್ನು ಹಾಕಿ ನಾವೀಗ ಕಾಯಿ ಹಾಲನ್ನ ತಕ್ಕೊಳ್ಬೇಕು. ಇದಕ್ಕೆ ನಾನು ಬಟ್ಟೆನ ಉಪಯೋಗಿಸ್ದೇನೆ ಹಾಗೇನೆ ಸ್ಟೈನರ್ನ ಉಪಯೋಗಿಸಿ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಸ್ಪೂನಲ್ಲಿ ಹಾಗೇನೆ ಸ್ಮ್ಯಾಶ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ಈ ರೀತಿಯಾಗಿ ಮಾಡೋದ್ರಿಂದ ಕಾಯಿ ಹಾಲು ನೀಟಾಗಿ ಫಿಲ್ಟರ್ ಆಗುತ್ತೆ. ಈ ಹಾಲುಬಾಯಿಯನ್ನು ಉತ್ತರ ಕರ್ನಾಟಕದ ಸ್ಥಳಗಳಾದಂತಹ ಧಾರವಾಡ, ಹುಬ್ಳಿ, ಬೆಳಗಾವಿ, ಗದಗ, ಬೀದರ್ ಇಲ್ಲೂ ಸಹಿತ ಮಾಡ್ತಾರೆ. ಇಲ್ಲಿ ರಾಗಿಯ ಬದಲಿಗೆ ಅಕ್ಕಿ ಅಥವಾ ಗೋಧಿನ ಉಪಯೋಗಿಸಿ ಈ ಒಂದು ಸ್ವೀಟ್ನ ತಯಾರು ಮಾಡ್ತಾರೆ. ಈಗ ನಾನಿಲ್ಲಿ ಅದಕ್ಕೆ ಒಂದೂವರೆ ಕಪ್ ಆಗುವಷ್ಟು ನೀರನ್ನು ಹಾಕಿ ಮತ್ತೆ ರುಬ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಕಾಯಿ ಹಾಲನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು. ಲಾಸ್ಟಲ್ಲಿ ಅದು ಪೂರ್ತಿಯಾಗಿ ಸ್ವಲ್ಪ ಸ್ವಲ್ಪ ಕಾಯಿ ಉಳಿಬೇಕು, ಅಷ್ಟು ನೀಟಾಗಿ ನಾವೀಗ ಕಾಯಿ ಹಾಲನ್ನ ರೆಡಿ ಮಾಡ್ಕೊಳ್ಬೇಕು. ನೋಡ್ತಾ ಇರ್ಬೋದು, ಇಷ್ಟೇ ಇಷ್ಟು ಕಾಯಿನ ನಾನು ಉಳಿಸಿದ್ದೀನಿ. ಇದು ಕೂಡ ವೇಸ್ಟು, ಹಾಗಾಗಿ ಇದಿಷ್ಟನ್ನು ಸಹಿತ ನಾನು ಬಳಸೋದಿಲ್ಲ. ಈಗ ಪರ್ಫೆಕ್ಟಾಗಿ ಕಾಯಿ ಹಾಲು ಕೂಡ ರೆಡಿ ಆಯಿತು, ಹಾಗೆ ರಾಗಿ ಹಾಲು ಕೂಡ ರೆಡಿ ಆಯಿತು. ನಾನಿಲ್ಲಿ ಲಾಸ್ಟಲ್ಲಿ ಸ್ಟೈರನ್ನ ಉಪಯೋಗಿಸಿ ಮಾಡಿದೆ ಅಂತ ಹೇಳಿ ಏನು ಮಾಡ್ತಿದ್ದೀನಿ, ಅದಷ್ಟು ಹಾಲನ್ನು ಮಾತ್ರ ನಾನಿಲ್ಲಿ ಕಾಫಿ ಸೋಸೋದಿರುತ್ತಲ್ಲ ಅದನ್ನು ಉಪಯೋಗಿಸಿ ನಾನಿಲ್ಲಿ ಸೋಸ್ಕೊಳ್ತಾ ಇದ್ದೀನಿ. ಈ ಒಂದು ವಿಧಾನವನ್ನು ನೀವು ಬೇಡ ಅನ್ನೋರು ಸ್ಕಿಪ್ ಮಾಡ್ಬೋದು. ಈಗ ರೆಡಿಯಾಗಿರುವಂತಹ ರಾಗಿ ಹಾಲಿಗೆ ನಾನಿಲ್ಲಿ ರೆಡಿ ಮಾಡ್ಕೊಂಡಿರೋಂತಹ ಕಾಯಿ ಹಾಲನ್ನ ಹಾಕೊಳ್ತಾ ಇದ್ದೀನಿ. ಎರಡನ್ನೂ ಸಹಿತ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು. ಈ ರಾಗಿ ಹಾಲು ಬಾಯಿಯು ನಮ್ಮ ಆರೋಗ್ಯಕ್ಕೆ ತುಂಬ ಪ್ರಯೋಜನಕಾರಿಯಾಗಿದೆ. ಇದರಿಂದ ಕ್ಯಾಲ್ಶಿಯಂ ಸಮೃದ್ಧವಾಗಿ ದೊರೆಯುತ್ತದೆ ಹಾಗೂ ನಮ್ಮ ಎಲುಬುಗಳಿಗೆ ಅಥವಾ ಮೂಳೆಗಳಿಗೆ ಶಕ್ತಿಯನ್ನು ಸಹಿತ ನೀಡುತ್ತೆ. ಈಗ ಎರಡು ಹಾಲನ್ನು ಸಹಿತ ರೆಡಿಯಾಗಿದೆ. ನಾನೀಗ ಇದನ್ನು ಗ್ಯಾಸ್ ಮೇಲೆ ಇಟ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಬೆಲ್ಲವನ್ನು ಸೇರಿಸುವಂತಹ ಸಮಯ. ಅದಕ್ಕೂ ಮುಂಚೆ ನಾವು ಈ ರೀತಿಯಾಗಿ ನೀಟಾಗಿ ಎರಡು ಕೂಡ ಬೆರೆಯೋ ರೀತಿಯಲ್ಲಿ ಇದನ್ನು ಹೈ ಫ್ಲೇಮಲ್ಲೇ ಇಟ್ಟು ಮಾಡಬೇಕಾಗಿ ಬರುತ್ತೆ. ನೋಡ್ತಾ ಇರ್ಬೋದು ನೀವು, ಸೌಟನ್ನ ಬಿಡದೆ ನಾವು ಆಡಿಸ್ತಾ ಇರಬೇಕು. ಒಂದು ಅರ್ಧ ಗಂಟೆಗಳ ಕಾಲ ಈ ಒಂದು ಪ್ರೊಸೆಸ್ಸು ನಡೆಯುತ್ತೆ. ಅದಕ್ಕೆ ನಾವೀಗ ಬೆಲ್ಲವನ್ನು ಸೇರಿಸುವಂತಹ ಸಮಯ. ನಾನಿಲ್ಲಿ ರಾಗಿ ಹಾಲು ಮತ್ತು ಕಾಯಿ ಹಾಲಿಗೆ ನಾನು ಒಂದು ಉಂಡೆ ಬೆಲ್ಲವನ್ನು ಕುಟ್ಟಿ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಬೆಲ್ಲದ ಪುಡಿನೂ ಸಹಿತ ಹಾಕ್ಕೊಳ್ಬೋದು. ಸ್ವೀಟ್ ನೋಡಿಕೊಂಡು ಸಿಹಿಗೆ ತಕ್ಕಷ್ಟು ನೀವು ಹಾಕ್ಕೊಳ್ಬೋದು. ಇದನ್ನು ನಾವೀಗ ಒಂದು ಅರ್ಧ ಗಂಟೆಗಳ ಕಾಲ ಇದೇ ರೀತಿ ಸೌಟ್ ಬಿಡ್ದಂಗೆ ನಾವು ಆಡಿಸ್ತಾ ಇರಬೇಕು. ನೋಡ್ತಾ ಇರ್ಬೋದು ನೀವು, ಸ್ವಲ್ಪ ಸ್ವಲ್ಪ ಗಂಟು ಗಂಟು ಥರ ಆಗ್ತಾ ಇದೆ ಅಂತ ಹೇಳಿದ್ರೆ ಬೆಲ್ಲ ನೀಟಾಗಿ ಕರಗ್ತಾ ಇದೆ. ಹಾಗೆ ಇದು ಕೂಡ ಗಟ್ಟಿ ಆಗುತ್ತೆ. ಆ ಒಂದು ಗಟ್ಟಿಯಾಗಿ ಆಗೋವರೆಗೂ ನಾವು ಬಿಡದಂಗೆ ನಾವು ಇದನ್ನು ತಿರುಗಿಸ್ತಾ ಇರಬೇಕಾಗತ್ತೆ. ಇದರಲ್ಲಿ ಲೋಹಾಂಶ ಇರುವುದರಿಂದ ನಮ್ಮ ದೇಹದ ರಕ್ತಹೀನತೆ ಸಹಿತ ನಿವಾರಣೆ ಆಗುತ್ತೆ ಹಾಗೂ ನಾರಿನಂಶ ಹೊಂದಿರುವುದರಿಂದ ಜೀರ್ಣಕ್ರಿಯೆಗೂ ಸಹಿತ ಸಹಾಯವನ್ನು ಮಾಡುತ್ತೆ. ಈಗ ಗಟ್ಟಿ ಆಗ್ತಾ ಇದೆ. ಅದಕ್ಕೆ ನಾನೀಗ ಸ್ವಲ್ಪ ಏಲಕ್ಕಿ ಪುಡಿನ ನಾನಿಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಏಲಕ್ಕಿ ಪುಡಿ ಹಾಕೋದ್ರಿಂದ ಈ ಒಂದು ರಾಗಿ ಹಾಲುಬಾಯಿ ಒಳ್ಳೆ ಫ್ಲೇವರ್ ಕೊಡುತ್ತೆ, ಹಾಗಾಗಿ ಹಾಕ್ತಾ ಇದ್ದೀವಿ. ಒಂದು ಸ್ಪೂನ್ ಆಗೋಷ್ಟು ತುಪ್ಪನೂ ಸಹಿತ ಇದನ್ನು ಸೇರಿಸ್ತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಈ ಒಂದು ಸ್ವೀಟು ಸಖತ್ ಶೈನಿಂಗ್ ಬರುತ್ತೆ, ಹಾಗಾಗಿ ತುಪ್ಪನ ಮಧ್ಯೆ ಮಧ್ಯೆ ಸೇರಿಸ್ಬೇಕಾಗಿ ಬರುತ್ತೆ. ಎಲ್ಲ ಸೇರಿಸಿದ ನಂತರ ಎಲ್ಲನೂ ಹೊಂದ್ಕೊಳ್ಳೋ ರೀತಿಯಲ್ಲಿ ಮತ್ತೆ ಸೌಟಾಡಿಸ್ತಾ ಇರಬೇಕು. ನೋಡ್ತಾ ಇರ್ಬೋದು ನೀವು, ಆಗಲೇ ಗಟ್ಟಿ ಆಗ್ತಾ ಇದೆ. ಈ ರೀತಿಯಾಗಿ ಇನ್ನೂ ಕೂಡ ಗಟ್ಟಿಯಾಗತ್ತೆ. ಅಲ್ಲಿವರೆಗೂ ಸೌಟನ್ನ ಇದೇ ರೀತಿ ಆಡಿಸ್ತಾ ಇರಬೇಕು. ಇದಿಷ್ಟು ಪ್ರೊಸೆಸ್ ಆಗೋವರೆಗೂ ನಾವು ಹೈ ಫ್ಲೇಮಲ್ಲಿ ಇಟ್ಟಿದ್ದಂತಹ ಗ್ಯಾಸ್ನ ನಾನೀಗ ಮೀಡಿಯಮ್ ಫ್ಲೇಮ್ಗೆ ತಗೊಂಡು ಬರ್ತಾ ಇದ್ದೀನಿ. ನೋಡ್ತಾ ಇರ್ಬೋದು. ಅದಾದ ನಂತರ ನಾನಿಲ್ಲಿ ಮತ್ತೊಂದು ಸ್ಪೂನು ತುಪ್ಪನ ಆ್ಯಡ್ ಮಾಡಿ ತಿರುಗಿಸ್ಕೊಳ್ತಾ ಇದ್ದೀನಿ. ಡಯಾಬಿಟಿಸ್ ಪೇಷೆಂಟ್ ಆಯಿತು ಅಥವಾ ಮಧುಮೇಹಿಗಳಿಗೆ ಈ ಒಂದು ರಾಗಿ ಹಾಲುಬಾಯಿ ತುಂಬ ಉತ್ತಮ. ಏನಕ್ಕೆ ಅಂತ ಹೇಳಿದ್ರೆ ಇದು ಮಧುಮೇಹವನ್ನು ನಿಯಂತ್ರಣದಲ್ಲಿ ಇಡುವಂತ ಇಡುವಂತಹ ತಿನಿಸು. ಅದಕ್ಕೆ ನಾನು ಮತ್ತೊಂದು ಸ್ಪೂನು ತುಪ್ಪವನ್ನು ಹಾಕಿ ನೀಟಾಗಿ ಈ ರೀತಿ ಆಡಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು. ಈ ಒಂದು ರಾಗಿ ಹಾಲುಬಾಯಿ ಮಕ್ಕಳಿಗೆ ಹಾಗೂ ಸ್ತ್ರೀಯರಿಗೆ ತುಂಬ ಉಪಯೋಗಕಾರಿ ಅಂತಲೇ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ ಇದನ್ನು ತಿನ್ನೋದ್ರಿಂದ ಕ್ಯಾಲ್ಶಿಯಂ ಸಮಸ್ಯೆ ಖಂಡಿತ ನಿವಾರಣೆ ಆಗುತ್ತೆ, ಮೂಳೆಗಳು ಗಟ್ಟಿಯಾಗುತ್ತೆ. ಹಾಗಾಗಿ ಹೆಣ್ಮಕ್ಳಿಗೆ ಮತ್ತು ಮಕ್ಕಳಿಗೆ ಹೇಳಿ ಮಾಡಿಸಿರುವಂತಹ ತಿಂಡಿ ಅಂತ ನಿಮಗೆ ಮುಂಚೆನೇ ಹೇಳಿದ್ದು. ಈಗ ಲಾಸ್ಟಲ್ಲಿ ಇನ್ನೊಂದು ಸ್ಪೂನ್ ತುಪ್ಪನ ಹಾಕಿ ನಾನು ಈ ರೀತಿಯಾಗಿ ಆಡಿಸ್ಕೊಳ್ತಾ ಇದ್ದೀನಿ. ಒಟ್ಟಾರೆಯಾಗಿ ನಾನಿಲ್ಲಿ ನಾಲ್ಕರಿಂದ ಐದು ಸ್ಪೂನ್ ಆಗೋಷ್ಟು ತುಪ್ಪನ ಆ್ಯಡ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಲೇಯರ್ ಬರಬೇಕು. ನಾವಿಲ್ಲಿ ಹಾಕ್ತಾ ಇರುವಾಗ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಪರ್ಫೆಕ್ಟಾಗಿ ಲೇಯರ್ ಬಂದಿದೆ. ಈ ರೀತಿಯಾಗಿ ಲೇಯರ್ ಬಂತು ಅಂತ ಅಂದರೆ ರೆಡಿ ಆಗಿದೆ ಅಂತ ಹೇಳಿ ಅರ್ಥ. ಈಗ ನಾನು ಗ್ಯಾಸ್ನ ಆಫ್ ಮಾಡ್ತಾ ಇದ್ದೀನಿ. ಅದನ್ನು ತಣ್ಣಗಾಕಕ್ಕೆ ಬಿಡೋ ಹಾಗಿಲ್ಲ, ಇಮಿಡಿಯೇಟಾಗಿ ನಾವು ಹಾಕಬೇಕು. ನಾನೀಗ ಒಂದು ತಟ್ಟೆಗೆ ತುಪ್ಪವನ್ನು ಹಾಕಿ ಒಂದು ಸ್ಪೂನ್ ಆಗೋಷ್ಟು ತುಪ್ಪನ ಹಾಕಿ ಅದನ್ನು ಅದನ್ನು ಸವರ್ತಾ ಇದ್ದೀನಿ. ಇಲ್ಲ ಅಂತ ಹೇಳಿದ್ರೆ ನೀವು ಬೇಕಾದರೆ ಬಾಳೆ ಎಲೆ ಮೇಲೂ ಸಹಿತ ಹಾಕ್ಕೊಳ್ಬೋದು ಅಥವಾ ಬಟರ್ ಪೇಪರ್ ಮೇಲೂ ಸಹಿತ ನೀವು ಇದನ್ನು ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದು ತಟ್ಟೆಗೆ ತುಪ್ಪನ ಹಾಕಿ ಅದನ್ನು ಈ ರೀತಿಯಾಗಿ ನೀಟಾಗಿ ಎಲ್ಲ ಕಡೆ ಸವರ್ತಾ ಇದ್ದೀನಿ. ಯಾಕೆಂತಂದರೆ ನಾವು ಅದನ್ನು ಮೇಲ್ಗಡೆ ಹಾಕೋದ್ರಿಂದ ಎಲ್ಲೂ ಕೂಡ ಅಂಟ್ಕೊಳ್ಬಾರ್ದು ಅಂತ ಹೇಳಿ ಪೂರ್ತಿಯಾಗಿ ಹಾಕ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಾನೀಗ ಬಿಸಿ ಬಿಸಿಯಾಗಿ ಇರುವಂತಹ ಮಿಶ್ರಣವನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಫುಲ್ ತಟ್ಟೆಗೆ ಹಾಕಿ ನೀಟಾಗಿ ಒಂದ್ಸಲ ಈ ರೀತಿ ಅಲ್ಲಾಡಿಸಿದ್ರೆ ಸಾಕಾಗತ್ತೆ. ಇದು ತಣ್ಣಗಾಗೋಕ್ಕೆ ಬಿಡಬೇಕಾಗತ್ತೆ. ಒಂದು ಅರ್ಧ ಗಂಟೆಗಳ ಕಾಲ ಅಥವಾ ಒನ್ ಅವರ್ ಬಿಟ್ಟರೂ ಕೂಡ ತೊಂದರೆ ಇಲ್ಲ. ನಿಮಗೆ ಟೈಮ್ ಇಲ್ಲ ಅಂತ ಹೇಳಿದ್ರೆ ನೀವು ಅರ್ಧ ಗಂಟೆಗೆ ಇದನ್ನು ತಣ್ಣಗಾದ ನಂತರ ನೀವು ಉಪಯೋಗಿಸಬಹುದು. ನಾನಿಲ್ಲಿ ಒನ್ ಅವರ್ ಆಗೋಷ್ಟು ಬಿಟ್ಟಿದ್ದೆ. ನಂತರ ನಾನಿಲ್ಲಿ ಈ ರೀತಿಯಾಗಿ ಚಾಕುನಲ್ಲಿ ಎಡ್ಜಸ್ ಏನಿದೆ ಅದನ್ನು ನಾನಿಲ್ಲಿ ತಗೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಾನಿಲ್ಲಿ ಫುಲ್ ಎಡ್ಜಸ್ನ ನಾನು ಈ ರೀತಿಯಾಗಿ ಚಾಕುನಲ್ಲಿ ಕ್ಲಿಯರ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ನಾನೀಗ ಇನ್ನೊಂದು ತಟ್ಟೆಗೆ ಅದನ್ನು ಉಲ್ಟಾ ಹಾಕ್ಕೊಂಡು ಈ ರೀತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮೇಲ್ಗಡೆ ತಟ್ಟಿ ಈ ರೀತಿ ಹಾಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ತುಂಬ ಬಿಸಿ ಇರೋದ್ರಿಂದ ಅದನ್ನು ಸ್ಟಾರ್ಟಿಂಗಲ್ಲಿ ಹಾಕೋಂಗಿಲ್ಲ. ತಣ್ಣಗಾದ್ಮೇಲೆ ಈ ರೀತಿಯಾಗಿ ನೀವು ಹಾಕ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ ನಿಮಗೆ ಹೇಳಿದ್ರೆ ಗೊತ್ತಾಗಲ್ಲ. ನಿಜವಾಗ್ಲೂ ನೀವು ಇದನ್ನು ತಿಂದು ನೋಡಿದ್ರೆ ಕಳೆದೋಗ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ಪರ್ಫೆಕ್ಟಾಗಿ ಆಗುವಂತಹ ರಾಗಿ halbai ರೆಡಿಯಾಗಿದೆ. ನಾನೀಗ ಹಾಕ್ಕೊಂಡು ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಮೀಡಿಯಮ್ ಶೇಪಲ್ಲಿ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಸ್ಕ್ವಯರು ಅಥವಾ ಡೈಮಂಡ್ ಶೇಪು ಅಥವಾ ರೆಕ್ಟ್ಯಾಂಗ್ಯುಲರ್ ಶೇಪಲ್ಲಿ ಸಹಿತ ಇದನ್ನು ಮಾಡ್ಕೊಳ್ಬೋದು. ನಿಮ್ಮಿಷ್ಟ, ಯಾವುದ್ರಲ್ಲಿ ಬೇಕಾದರೂ ಮಾಡ್ಕೊಳ್ಬೋದು. ನಾನಿಲ್ಲಿ ಮೀಡಿಯಮ್ ಸೈಜ್ನಲ್ಲಿ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿ ಜೆಲ್ಲಿಯಾಗಿ ಎಷ್ಟು ಬೌನ್ಸ್ ಆಗೋ ರೀತಿನಲ್ಲಿ ಬಂದಿದೆ, ರೆಡಿಯಾಗಿದೆ ಅಂತ ಹೇಳಿ ನೋಡಿ ಎಷ್ಟು. ನಾನೀಗ ಇದನ್ನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿತ್ತು ಅಂತ ಹೇಳಿದ್ರೆ ರಾಗಿ halbai ತುಂಬ ರುಚಿಯಾಗಿತ್ತು. ಹಾಗೆ ಬಾಯಲ್ಲಿಟ್ಟರೆ ಕರಗೋ ಅಂತಹ ಒಂದು ಸ್ವೀಟ್ ಅಂತಲೇ ಹೇಳ್ಬೋದು. ತುಂಬ ರುಚಿಯಾಗಿದೆ. ನೀವು ಇದನ್ನು ಟ್ರೈ ಮಾಡಿ. ಈ ಒಂದು ಸಮ್ಮರ್ ಸೀಸನ್ಗೆ ಹೇಳಿ ಮಾಡ್ಸಿರುವಂತಹ ತಿಂಡಿ ಅಂತಲೇ ಹೇಳ್ತೀನಿ. ಸ್ವೀಟ್ ಏನಾದ್ರು ತಿನ್ನಬೇಕು ಅಂತ ಹೇಳಿ ಅನಿಸಿದ್ರೆ ಈ ಒಂದು ಬೇಸಿಗೆಗೆ ದೇಹಕ್ಕೆ ತಂಪಾದ ಹಾಗೂ ಮನೆಯಲ್ಲಿಯೇ ಸುಲಭವಾಗಿ ಸಿಗುವಂತಹ ಸಾಮಗ್ರಿಗಳನ್ನು ಬಳಸಿ ತಯಾರಿಸಿರುವಂತಹ ಆರೋಗ್ಯಕ್ಕೆ ತುಂಬ ಉತ್ತಮವಾದಂತಹ ಸಿಹಿ ತಿನಿಸನ್ನು ಮನೆಯಲ್ಲೇ ನೀವು ತಯಾರಿಸಿ ಮನೇಲಿ ಕೊಡಿ, ತುಂಬ ಇಷ್ಟಪಟ್ಟು ಎಲ್ಲರೂ ತಿಂತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಈ ವಿಡಿಯೋ ತುಂಬ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಮತ್ತಷ್ಟು ಹೊಸ ರೆಸಿಪಿಗಳ ಜೊತೆಲಿ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ವಾಚ್ ಮಾಡ್ತಾ ಇರಿ. Thank you for watching.